ದೇವರನ್ನು ದರ್ಶಿಸುವಾಗ ಅಂಗಿ ಕಳಚುವುದೇಕೆ ಅಂತ ಹೇಳ್ಬಿಟ್ಟು ಮೊದಲನೇದಾಗಿದೆ. ಎರಡನೇದು, ದೇಗುಲದಲ್ಲಿ ಪ್ರದಕ್ಷಿಣೆ ಬರುವುದೇಕೆ? ಪೂಜೆಯ ವೇಳೆ ದೇವರಿಗೆ ಅಭಿಷೇಕ ಮಾಡುವುದೇಕೆ? ಗೊಮ್ಮಟೇಶ್ವರನಿಗೆ ಮಸ್ತಾಭಿಷೇಕ ಮಾಡುವುದು ಯಾಕೆ? ಪೂಜೆಯ ವೇಳೆ ದೇವರಿಗೆ ಗಂಧ ಹಚ್ಚಿ ಹೂವುಗಳನ್ನು ಏರಿಸುವುದು ಏಕೆ? ಪೂಜೆಯ ವೇಳೆ ದೇವರಿಗೆ ನೈವೇದ್ಯ ಸಮರ್ಪಿಸುವುದು ಏಕೆ? ದೇವರಿಗೆ ಹಣ್ಣು ಕಾಯಿ ಮಾಡುವುದೇಕೆ? ಮಂಗಳಾರತಿಯ ವೇಳೆ ಎದ್ದು ನಿಲ್ಲುವುದೇಕೆ? ತೀರ್ಥ ಪ್ರಸಾದಗಳ ಸೇವನೆಯ ಪರಿ ಎಂತು? ನಮಸ್ಕಾರ ಮಾಡುವುದೇಕೆ? ರಂಗಪೂಜೆಯನ್ನು ಮಾಡುವುದಾದರೂ ಯಾಕೆ? ಹುಳಿ ಅವಲಕ್ಕಿ ಅಭಿವ್ಯಕ್ತಿಸುವ ಕೃಷ್ಣ ಸಂದೇಶ ಏನು? ಹರೇ ಕೃಷ್ಣ. ಎಲ್ಲರೂ ಕೂಡ ನಮಸ್ಕಾರ. ಇವತ್ತು ಕೂಡ ನಾವು ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯ ಇರುವಂತಹ ಮತ್ತೊಂದು ವಿಶಿಷ್ಟವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಈ ಪುಸ್ತಕ ತುಂಬಾ ವಿಶಿಷ್ಟವಾಗಿರುವಂತಹ ಪುಸ್ತಕ ಆಗಿದೆ. ಯಾಕಂದರೆ ಈಗಾಗಲೇ ನಾವು ಆದ್ಯ ಪುಸ್ತಕ ಭಂಡಾರದಲ್ಲಿ ಈ ರೀತಿಯ ಮತ್ತೊಂದು ವಿಶಿಷ್ಟವಾದ ಪುಸ್ತಕದ ಬಗ್ಗೆ ತಿಳ್ಕೊಂಡಿದ್ವಿ. ಸೊ ಹಾಗಾಗಿ ಈ ಪುಸ್ತಕನೂ ಕೂಡ ಅದೇ ರೀತಿಯ ವಿಶಿಷ್ಟವಾದ ಪುಸ್ತಕ ಆಗಿದೆ. ಹಾಗಾದರೆ ಆ ಪುಸ್ತಕ ಯಾವುದು ಅಂತಂದರೆ ನೀವು ಇಲ್ಲಿ ನೋಡ್ಬೋದು, ನಮ್ಮ ಆಚಾರ ವಿಚಾರಗಳು ಅಂತ ಹೇಳ್ಬಿಟ್ಟು ನಮ್ಮ ಆಚಾರಗಳನ್ನು ತಿಳಿಸುವಂತಹ ವಿಚಾರಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಹಾಗಾದರೆ ಆ ನಮ್ಮ ಆಚಾರಗಳು ಯಾವುದು ಅನ್ನೋದರ ಸಂಪೂರ್ಣ ಮಾಹಿತಿಯನ್ನು ನಾವು ಈ ಪುಸ್ತಕದಲ್ಲಿ ತಿಳ್ಕೊಳ್ಬೋದು. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಇನ್ನು ಯಾರು ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ಲ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ವಿಶೇಷವಾದ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಹಾಗೆಯೇ ಆದ್ಯ ಪುಸ್ತಕ ಭಂಡಾರದಲ್ಲಿ ಹೊಚ್ಚ ಹೊಸ ಪುಸ್ತಕಗಳು ಬಂದು ಸೇರ್ಪಡೆ ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ಮೊದಲು ನಾವು ಪ್ರಾರಂಭ ಮಾಡಿದಾಗ ಕೆಲವು ಪುಸ್ತಕಗಳು ಮಾತ್ರ ನಮ್ಮ ಹತ್ರ ಲಭ್ಯವಿತ್ತು. ಈಗ ಈ ನಿಮ್ಮ ಆದ್ಯ ಪುಸ್ತಕ ಭಂಡಾರದಲ್ಲಿ 500-600ಕ್ಕಿಂತಲೂ ಹೆಚ್ಚು ಪುಸ್ತಕಗಳನ್ನು ನೀವು ನೋಡ್ಬೋದು. ಸೊ ಹಾಗಾಗಿ ಯಾರೆಲ್ಲ ಈ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಎಲ್ಲ ಪುಸ್ತಕಗಳನ್ನು ನೋಡ್ಬೇಕು ಅನ್ಕೊಂಡಿದ್ದೀರಾ, ಇಲ್ಲಿ ಕೆಳಗಡೆ ಇರುವಂತಹ ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿದ್ರೆ ಸಾಕು, ನಮ್ಮ ಒಂದು ಆಟೋ ಕ್ಯಾಟ್ಲಾಗ್ ನಿಮಗೆ ಬರುತ್ತೆ. ಸೊ ಅದ್ರ ಜೊತೆಗೆ ಆ ಕ್ಯಾಟ್ಲಾಗ್ ಜೊತೆಗೆ ನಮ್ಮ ಒಂದು ವಾಟ್ಸಪ್ ಗ್ರೂಪ್ನ ಒಂದು ಲಿಂಕ್ ಕೂಡ ಬರುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ ಕ್ಯಾಟ್ಲಾಗನ್ನು ಕೂಡ ನೋಡ್ಬೋದು, ಜೊತೆಗೆ ನಮ್ಮ ಗ್ರೂಪಲ್ಲೂ ಕೂಡ ನೀವು ಸೇರ್ಕೊಳ್ಬೋದು. ನೀವು ಗ್ರೂಪಲ್ಲಿ ಸೇರ್ಕೊಳ್ಳೋದ್ರಿಂದ ಒಂದು ಏನು ಅಡ್ವಾಂಟೇಜ್ ಏನಂತಂದರೆ, ನಮ್ಮಲ್ಲಿ ಬರುವಂತಹ ವಿಶೇಷವಾದ ಹೊಚ್ಚ ಹೊಸ ಪುಸ್ತಕಗಳು ಯಾವುದಿರುತ್ತೆ ಅದರ ಎಲ್ಲ ಅಪ್ಡೇಟು ಕೂಡ ನಿಮಗೆ ಸಿಗ್ತಾ ಇರುತ್ತೆ. ಸೊ ಇವತ್ತು ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಈ ವಿಶಿಷ್ಟವಾದ ಪುಸ್ತಕದ ಹೆಸರು ನಮ್ಮ ಆಚಾರ ವಿಚಾರಗಳು ಅಂತ ಹೇಳ್ಬಿಟ್ಟು. ಈ ವಿಶಿಷ್ಟವಾದ ಪುಸ್ತಕದ ಲೇಖಕರು ಯಾರು ಅಂತಂದರೆ ಡಾಕ್ಟರ್ ಎ ಮಾಧವ ಉಡುಪ ಅಂತ ಹೇಳ್ಬಿಟ್ಟು ಇವರು ಈ ವಿಶೇಷವಾದ ಪುಸ್ತಕದ ಲೇಖಕರಾಗಿದ್ದಾರೆ. ಹಾಗಾದರೆ ಈ ವಿಶೇಷವಾದ ಪುಸ್ತಕದ ಒಳಗಡೆ ಏನಿದೆ ಅಂತ ನಾವು ನೋಡೋದಕ್ಕಿಂತ ಮುಂಚೆ ಈ ಪುಸ್ತಕದಲ್ಲಿ ಎಷ್ಟು ಪುಟಗಳಿದೆ ಅಂತ ನಾವು ನೋಡೋಣ. ಈ ವಿಶೇಷವಾದ ಪುಸ್ತಕದಲ್ಲಿ ನಮಗೆ 240 ಪುಟಗಳು ನೋಡೋದಕ್ಕೆ ಸಿಗುತ್ತೆ. ನಿಮ್ಗೆ ಇಲ್ಲಿ ಕಾಣಿಸ್ತಿರಬಹುದು, 240 ಪುಟಗಳನ್ನು ಒಳಗೊಂಡಿರುವಂತಹ ವಿಶಿಷ್ಟವಾದ ಪುಸ್ತಕ. ನಾನು ಯಾಕೆ ಆಗ್ಲಿಂದನೂ ಕೂಡ ಇದು ವಿಶಿಷ್ಟವಾದ ಪುಸ್ತಕ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ನಾವು ಪರಿವಿಡಿಯನ್ನು ನೋಡ್ತಾ ಹೋಗೋಣ, ಆಗ ನಿಮಗೆ ಅನಿಸುತ್ತೆ ಇದು ವಿಶೇಷವಾದ ಪುಸ್ತಕ ಅಂತ ಹೇಳಿ.
ಈಗ ನಾವು ಫಸ್ಟ್ ಪರಿವಿಡಿಯನ್ನು ನೋಡೋಣ. ಮೊದಲನೇದಾಗಿ ಈ ಪರಿವಿಡಿಯಲ್ಲಿ ಬರುವಂತಹ ವಿಶಿಷ್ಟವಾದ ಆಚಾರಗಳು ಯಾವುದಂತ ನಾವಿಲ್ಲಿ ನೋಡ್ಬೋದು. ನಿಮಗೆ ದೇವರನ್ನು ದರ್ಶಿಸುವಾಗ ಅಂಗಿ ಕಳಚುವುದೇಕೆ ಅಂತ ಹೇಳ್ಬಿಟ್ಟು ಮೊದಲನೇದಾಗಿದೆ. ಎರಡನೇದು, ದೇಗುಲದಲ್ಲಿ ಪ್ರದಕ್ಷಿಣೆ ಬರುವುದೇಕೆ? ಪೂಜೆಯ ವೇಳೆ ದೇವರಿಗೆ ಅಭಿಷೇಕ ಮಾಡುವುದೇಕೆ? ಗೊಮ್ಮಟೇಶ್ವರನಿಗೆ ಮಸ್ತಾಭಿಷೇಕ ಮಾಡುವುದು ಯಾಕೆ? ಪೂಜೆಯ ವೇಳೆ ದೇವರಿಗೆ ಗಂಧ ಹಚ್ಚಿ ಹೂವುಗಳನ್ನು ಏರಿಸುವುದೇಕೆ? ಪೂಜೆಯ ವೇಳೆ ದೇವರಿಗೆ ನೈವೇದ್ಯ ಸಮರ್ಪಿಸುವುದು ಏಕೆ? ದೇವರಿಗೆ ಹಣ್ಣು ಕಾಯಿ ಮಾಡುವುದೇಕೆ? ಮಂಗಳಾರತಿಯ ವೇಳೆ ಎದ್ದು ನಿಲ್ಲುವುದೇಕೆ? ತೀರ್ಥ ಪ್ರಸಾದಗಳ ಸೇವನೆಯ ಪರಿ ಎಂತು? ನಮಸ್ಕಾರ ಮಾಡುವುದೇಕೆ? ರಂಗಪೂಜೆಯನ್ನು ಮಾಡುವುದಾದರೂ ಯಾಕೆ? ಹುಳಿ ಅವಲಕ್ಕಿ ಅಭಿವ್ಯಕ್ತಿಸುವ ಕೃಷ್ಣ ಸಂದೇಶ ಏನು? ಶಿವನಿಗೆ ಬಿಲ್ವಪತ್ರೆ ಪ್ರಿಯವಾದದ್ದೆನ್ನುವುದೇಕೆ? ರಥೋತ್ಸವದ ಉದ್ದೇಶವಾದರೂ ಏನು? ಅಷ್ಟಬಂಧ ನಡೆಸುವುದೇಕೆ? ಈ ರೀತಿ ನಮಗೆ ತುಂಬ ಹಲವಾರು ಈ ರೀತಿಯ ನಮ್ಮ ಆಚಾರಕ್ಕೆ ಸಂಬಂಧಪಟ್ಟಂತಹ ವಿಶಿಷ್ಟವಾದ ವಿಚಾರಗಳನ್ನು ಈ ಪುಸ್ತಕ ನಮಗೆ ತಿಳಿಸುತ್ತೆ. ಈಗ ನಮಗೆ ಪುಸ್ತಕದ ಮುಖ್ಯ ಪುಟಗಳಲ್ಲಿ ಈ ವಿಷಯಗಳನ್ನು ಏನು ನಾವು ಪರಿವಿಡಿಯಲ್ಲಿ ನೋಡಿದ್ವಲ್ಲ, ಇದರ ಒಂದು ಮುಖ್ಯ ಪುಟಗಳಲ್ಲಿ ಯಾವ ರೀತಿಯಾಗಿ ಇರುತ್ತೆ ಆ ವಿಷಯಗಳಂತ ನೀವು ನೋಡಬಹುದು. ಮೊದಲನೇದಾಗಿ ನೀವು ಇಲ್ಲಿ ನೋಡ್ಬೋದು, ದೇವರನ್ನು ದರ್ಶಿಸುವಾಗ ಅಂಗಿ ಕಳಚುವುದೇಕೆ ಅಂತ ಹೇಳ್ಬಿಟ್ಟು ಇದರ ಒಂದು ವಿಸ್ತಾರವಾದ ಮಾಹಿತಿಯನ್ನು ಮತ್ತು ಸ್ಪಷ್ಟವಾದ ಮಾಹಿತಿಯನ್ನು ಈ ಪುಸ್ತಕ ಯಾವ ರೀತಿಯಾಗಿ ಒಳಗೊಂಡಿದೆ ಅಂತ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಈಗ ನಾವೇನು ಪರಿವಿಡಿಯಲ್ಲಿ ನೋಡಿದ್ವಲ್ಲ, ಇದೇ ರೀತಿಯ ಹೆಚ್ಚು ಕಡಿಮೆ 70ಕ್ಕೂ ಹೆಚ್ಚು ವಿಷಯಗಳನ್ನು, ಅಂದರೆ ನಮ್ಮ ಆಚಾರಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಸೊ ಹಾಗಾದರೆ ಮತ್ತ್ಯಾಕೆ ತಡ, ಯಾರಿಗೆಲ್ಲ ಈ ವಿಶಿಷ್ಟವಾದ ಪುಸ್ತಕವನ್ನು ತಗೊಳ್ಬೇಕಂತ ಅಂದ್ಕೊಳ್ತಾ ಇದ್ದೀರಾ, ಇಲ್ಲಿ ಇರುವಂತಹ ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿ, ನಮ್ಮ ಆಚಾರ ವಿಚಾರಗಳಂತ ಹೇಳ್ಬಿಟ್ಟು ವಾಟ್ಸಪ್ನ ಮಾಡಿದ್ರೆ ಸಾಕು, ಇದರ ಒಂದು ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗುತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ಸ್ಕ್ರೀನ್ಶಾಟ್ನ ಕಳಿಸಿ ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ಹಾಗೆಯೇ ಈ ಪುಸ್ತಕದ ಒಂದು ವಿಷಯಗಳನ್ನು, ಅಂದರೆ ಈ ಪುಸ್ತಕದ ವಿಚಾರವಾಗಿ ನಾವೀಗ ತಿಳ್ಕೊಂಡ್ವಿ. ಹಾಗೆಯೇ ಈ ಪುಸ್ತಕದ ಬೆಲೆ ಏನು ಅಂತಂದರೆ, ಪುಸ್ತಕದ ಬೆಲೆ 300 ರೂಪಾಯಿ ಆಗುತ್ತೆ. ಇದಕ್ಕೆ ಮತ್ತೆ ನಿಮಗೆ ಪೋಸ್ಟಲ್ ಚಾರ್ಜ್ ಏನಿದೆ ಅದು ನಿಮಗೆ ಪ್ರತ್ಯೇಕವಾಗಿ ಇರುತ್ತೆ. ಸೊ ಮತ್ತೆ ಯಾಕೆ ತಡ, ಯಾರಿಗೆಲ್ಲ ಈ ಪುಸ್ತಕ ಬೇಕು ಇಲ್ಲಿರುವಂಥ ಸಂಖ್ಯೆಗೆ ನೀವು ವಾಟ್ಸಪ್ ಅಥವಾ ಕರೆಯನ್ನು ಮಾಡಿ ಪಡ್ಕೊಳ್ಬಹುದು. ನಮಸ್ಕಾರ.